ನಾವೆಲ್ಲರೂ ಎಂದು ನಿಮ್ಮವರು, ನಿಮ್ಮಯ ಸೇವೆಯ ಕಂಡವರು, ಸೇವೆಗೆ ಮತವನ್ನು ನೀಡುವೆವು. ಜೈ ಕೆಎನ್ಆರ್. ರೈತಗೆ ಶಕ್ತಿಯ ಕೊಟ್ಟವರು, ಬಡವಗೆ ಬಲವನ್ನು ತಂದವರು, ವಿದ್ಯೆಗೆ
Congress ಪಾರ್ಟಿಗೆ, Congress ಪಾರ್ಟಿಗೆ, ಕೆ.ಎನ್. ರಾಜಣ್ಣನವರಿಗೆ, ಕೆ.ಎನ್. ರಾಜಣ್ಣನವರಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೆ.ಎನ್. ರಾಜಣ್ಣವ್ರಿಗೆ, ಕೆ.ಎನ್. ರಾಜಣ್ಣವ್ರಿಗೆ, ಕೆ.ಎನ್. ರಾಜಣ್ಣವ್ರಿಗೆ. ಆತ್ಮೀಯ ಏನಿವತ್ತು ಅನ್ನೋ ಒಂದು ಒತ್ತಾಯ ಮಾಡಿ ಇವತ್ತು ನಮ್ಮ ಕೊಡಗನಹಳ್ಳಿಯ ಎಲ್ಲ ಕಾರ್ಯಕರ್ತರು ಇದು ಮಾಡ್ತಾ ಇದ್ದಾರೆ. KNR, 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 KNR.
ನಾವು ಬ್ಲಾಕ್ Congress ಅಧ್ಯಕ್ಷರು ಮಧುಗಿರಿ. ಇಲ್ಲಿ ಇವತ್ತು ನಮ್ಮ ರಾಜ್ಯ ಕಂಡಂಥ ಧೀಮಂತ ನಾಯಕರು, ಸಹಕಾರ ಸಚಿವರಾದಂಥ ಕೆ.ಎನ್. ರಾಜಣ್ಣ ಸಾಹೇಬ್ರನ್ನ ಆಗಸ್ಟ್ 11ನೇ ತಾರೀಕು ಈ ಒಂದು karnataka ಸರ್ಕಾರದ ಮಂತ್ರಿಮಂಡಲದಿಂದ ಬರ್ತರಫ್ ಮಾಡಿರುವ ವಿಚಾರವಾಗಿ ನಮಗೆಲ್ಲರಿಗೂ ಕೂಡ, ಮಧುಗಿರಿ ತಾಲೂಕಿನ ಎಲ್ಲ ನಮ್ಮ Congress ಕಾರ್ಯಕರ್ತರಿಗೂ ಎಲ್ಲರಿಗೂ ಕೂಡ, ಅಭಿಮಾನಿಗಳಿಗೂ ಕೂಡ ತುಂಬ ಬೇಸರದ ವಿಚಾರ. ಕಾರಣ ಏನಂದ್ರೆ, ಕೆ.ಎನ್. ರಾಜಣ್ಣ ಅಂದ್ರೆ ಒಂದು ತಾಲೂಕಲ್ಲ, ಒಂದು ಜಿಲ್ಲೆ ಅಲ್ಲ, ಒಂದು ರಾಜ್ಯ ಕಂಡ ನಾಯಕ. ಅಂತ ಒಂದು ನಾಯಕನನ್ನು ಇವತ್ತು ವಿನಾಕಾರಣ ಏನೋ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಹೈಕಮಾಂಡ್ ವಿರುದ್ಧ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಅದಕ್ಕೆ ಒಂದು ನೋಟಿಸು ಇಲ್ದೇನೆ, ಯಾವುದೂ ಇಲ್ದೇನೆ ವಿನಾಕಾರಣ ಅವರನ್ನ ಬರ್ತರಫ್ ಮಾಡಿ ನಮ್ಗೆಲ್ಲರಿಗೂ ಕೂಡ ಬೇಸರ ತಂದಿದ್ದಾರೆ. ಈ ಒಂದು ಇಂಥ ಧೀಮಂತ ನಾಯಕ ಅಂದ್ರೆ ಈ ಹಿಂದೆ ಒಂದು 30 ವರ್ಷಗಳಿಂದ ಹಾಸನ ಜಿಲ್ಲೆಯಲ್ಲಿ Congress ಅನ್ನೋದು ಎಲ್ಲೂ ಇರಲಿಲ್ಲ. ಅಂತ ಒಂದು ಹಾಸನ ಜಿಲ್ಲೆಯಲ್ಲಿ ಒಂದು MP ಒಂದು ಚುನಾವಣೆಯಲ್ಲಿ ಒಬ್ಬರನ್ನ ಗೆಲ್ಲಿಸ್ಕೊಂಡು, ಆಮೇಲೆ ಅಲ್ಲಿರ್ತಕ್ಕಂಥ ಒಂದು ಅರಸೀಕೆರೆ ಶಾಸಕರನ್ನ ಕೂಡ ಅಲ್ಲಿ Congress ಪಕ್ಷದಲ್ಲಿ ಸೇರಿಸ್ಕೊಂಡು ಗೆದ್ದು, ಆ ಒಂದು 30 ವರ್ಷಗಳ ಒಂದು ಹಿಂದಿನ ಒಂದು Congress ಅನ್ನು ಇವತ್ತು ಮತ್ತೆ ಅಲ್ಲಿ ನಿರೂಪಣೆ ಮಾಡಿರೋ ಒಂದು ತಪ್ಪಿಗೆ ಅವರಿಗೆ ಈ ಶಿಕ್ಷೆ. ಮತ್ತು 2013-18ರಲ್ಲಿ karnataka ರಾಜ್ಯದಲ್ಲಿ ಅಪೆಕ್ಸ್ ಬ್ಯಾಂಕ್ ದಿವಾಳಿ ಆಗಿತ್ತು. ಆವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಇಲ್ಲ ನಿನಗೆ ಸಚಿವ ಸ್ಥಾನ ಬೇಡ, ನಮ್ಮ ಅಪೆಕ್ಸ್ ಬ್ಯಾಂಕ್ ಬಹಳ ದಿವಾಳಿ ಆಗೈತೆ, ಅದನ್ನು ಸರಿಪಡಿಸ್ಬೇಕು ಅಂದ್ರೆ ನೀನೇ ಕರ್ಕೊಂಡಯ್ಯ ಅಂತೇಳಿ ಆವತ್ತು ಅವರಿಗೆ ಅಧ್ಯಕ್ಷ ಸ್ಥಾನ ಕೊಟ್ಟಾಗ ನಮ್ಮ ಅಪೆಕ್ಸ್ ಬ್ಯಾಂಕ್ ಕೂಡ ದಿವಾಳಿ ಆಗಿರ್ತಕ್ಕಂಥ ಒಂದು ಅಪೆಕ್ಸ್ ಬ್ಯಾಂಕ್ನವರು ಲಾಭದಾಯಕವಾಗಿ ನಡೆಸಿಕೊಟ್ಟ ಒಂದು ತಪ್ಪಿಗೆ ಅವರಿಗೆ ಇವತ್ತು ಶಿಕ್ಷೆ.
ಇವತ್ತು ಕೊಡಿಗೇಹಳ್ಳಿ ಹೋಬಳಿಯಲ್ಲಿ ವಿವಿಧ ಕನ್ನಡ ಪರ ಸಂಘಟನೆಗಳು, ದಲಿತ ಪರದ ಸಂಘಟನೆಗಳು, ವಾಲ್ಮೀಕಿ ಸಮಾಜ, ಕನಕ ಸಮಾಜ ಹಾಗೂ ಎಲ್ಲ ಒಂದು ಹೋಬಳಿ ಮಟ್ಟದ ಎಲ್ಲ ಕಾರ್ಯಕರ್ತರು ಸೇರ್ಕೊಂಡು ಮಾಡ್ತಕ್ಕಂಥ ಈ ಪ್ರತಿಭಟನೆಯಲ್ಲಿ ಕೆ.ಎನ್. ರಾಜಣ್ಣವ್ರನ್ನ ಏಕಾಏಕಿ ಮಂತ್ರಿ ಪದವಿಯಿಂದ ವಜಾ ಮಾಡಿರೋದು ಒಂದು ಧಿಕ್ಕರಿಸಿ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅವ್ರ ಶಕ್ತಿ ಏನನ್ನೋದು ಈ ಒಂದು ಸಮಸ್ತ ಈ ಕೊಡಿಗೇನಹಳ್ಳಿ ಹೋಬಳಿ ತಾಲೂಕಿಗೆ ಗೊತ್ತಿದೆ. ಈ ಒಂದು ಸೇರತಕ್ಕಂಥ ಜನ ಎಷ್ಟು ಶಕ್ತಿ ಇದೆ ಅನ್ನೋದು ಇವತ್ತು ತೋರಿಸ್ತಾ ಇದೆ. ಕೆ.ಎನ್. ರಾಜಣ್ಣವರು ಇಡೀ ದಕ್ಷಿಣ ಭಾರತದ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಒಂದು ಪ್ರಗತಿ ಅಂತ ಒಂದು ಉದಾಹರಣೆ ಕೊಡಬೇಕಾದ್ರೆ ಕೆ.ಎನ್. ರಾಜಣ್ಣವ್ರನ್ನೇ ಕೊಡ್ತಾರೆ. ಅಷ್ಟೊಂದು ಒಂದು ಪ್ರಗತಿ ಬಗ್ಗೆ ಮುಂದಾಲೋಚನೆ ಇದ್ದಂಥ ವ್ಯಕ್ತಿ. ಹಾಗೂ ಇವತ್ತು ನಮ್ಮ karnataka ದ 6 ಕೋಟಿ ಅಹಿಂದ ವರ್ಗಕ್ಕೆ ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿ. ಏನು ದೇವರಾಜು ಅರಸುರವರು ಹಿಂದೆ ಒಂದು ಹಿಂದುಳಿದ ವರ್ಗಗಳನ್ನ ಪ್ರತಿನಿಧಿಸ್ತಾ ಇದ್ರು, ಅದೇ ರೀತಿ ನಮ್ಮ ಕೆ.ಎನ್. ರಾಜಣ್ಣವರು ಇವತ್ತು ಒಂದು ಹೆಸರನ್ನು ಗಳಿಸಿದ್ದಾರೆ. ಇವರ ಮೇಲೆ ಏಕಾಏಕಿ Rahul Gandhi ಅವರು ಅವತ್ತು ಒಂದು ಸಭೆ ಒಳಗೆ ಹೇಳಿದ್ದಂಥ ಒಂದು ಮಾತನ್ನ, ಅದು ಹೇಳಿದ್ದು karnataka ದ ನಮ್ಮ Congress ಪಕ್ಷದ ಒಂದು ವೈಫಲ್ಯ ಅಂತಲೂ ಹೇಳೋಕ್ಕಾಗಲ್ಲ, ಒಂದು ಗ್ರಹಿಸತಕ್ಕಂಥ ವಿಚಾರ ಅದು.
ಏನು ಸಚಿವ ಸಂಪುಟಕ್ಕೆ ಅವ್ರನ್ನ ಮರು ಸೇರ್ಪಡೆಗೊಳಿಸಬೇಕು. ಅವ್ರನ್ನ ಸೇರ್ಪಡೆಗೊಳಿಸದೇ ಇದ್ರೆ ಯಾವುದೇ ರೀತಿಯ ಹೋರಾಟ ಕೂಡ, ಯಾವುದೇ ತ್ಯಾಗ ಕೂಡ ನಾವು ಸಿದ್ಧರಿದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರೇ, ದಯಮಾಡಿ ನಿಮ್ಮ ಸುತ್ತೂ ಇರ್ತಕ್ಕಂತಹ ಕೆಲವು ಶಕ್ತಿಗಳು ದಲಿತರನ್ನ ನಿಮ್ಮ ಕಡೆಯಿಂದಲೇ ತುಳಿಸ್ತಕ್ಕಂಥ ಕೆಲಸವನ್ನ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಅದು ನಿಲ್ಲದೆ ಹೋದ್ರೆ, ದಲಿತರನ್ನ ನೀವು ಪ್ರಾಮುಖ್ಯತೆಯನ್ನು ಕೊಡದೆ ಹೋದ್ರೆ, ಅವ್ರಿಗೆ ನ್ಯಾಯವನ್ನು ಒದಗಿಸದೆ ಹೋದ್ರೆ ಮುಂಬರುವ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿ Congress ಪಕ್ಷ ಅವನತಿಯ ಹಾದಿಯನ್ನ ಹಿಡಿಯುತ್ತೆ. ಜೊತೆಗೆ ಈ ಜಿಲ್ಲೆಗೆ ರಾಜಣ್ಣನವರು ಒಂದು ಶಕ್ತಿ, ರಾಜಣ್ಣನವರ ಶಕ್ತಿಯನ್ನ ಈ ಹಿಂದೆ ತೋರಿಸಿದ್ದಾರೆ. 11 ಕ್ಷೇತ್ರಗಳಲ್ಲಿ 8 ಕ್ಷೇತ್ರಗಳನ್ನ ಗೆಲ್ಲಿಸಿ ತೋರಿಸಿದ್ದಾರೆ. ಅದು ಮತ್ತೆ ಮರುಕಳಿಸಬಾರ್ದು. ನಿಮ್ಮೊಂದಿಗೆ ರಾಜಣ್ಣನವ್ರನ್ನ ಇರಿಸ್ಕೋಬೇಕು, ಅವ್ರಿಗೆ ನ್ಯಾಯವನ್ನು ಒದಗಿಸ್ಬೇಕು. ಅವರು ಏನು ನೊಂದವ್ರನ್ನ, ದೀನ ದಲಿತರನ್ನ, ಅಶಕ್ತ ಸಮಾಜಗಳನ್ನ ಏನು ಗುರುತಿಸ್ತಾರೆ, ಆ ನಿಟ್ಟಿನಲ್ಲಿ ಅವ್ರಿಗೆ ನೀವು ಬಲವನ್ನು ತುಂಬಬೇಕು ಅಂತಕ್ಕಂಥದ್ದನ್ನ ಆಗ್ರಹ ಪಡಿಸ್ತೇವೆ. ಜೊತೆಗೆ ರಾಜಣ್ಣನವರು ಸಹಕಾರ ಕ್ಷೇತ್ರದಲ್ಲಿ ಸಾಕಷ್ಟು ಅವ್ರಿಗೇನು ನಾವು ಅವ್ರ ಬಗ್ಗೆ ತಿಳಿಸಲೇಬೇಕಾಗಿಲ್ಲ. ಕಾರಣ ನಿಮ್ಮ ಮುಂದೆನೇ ಇದೆ. ಏನು ಕಳೆದ ಅದು ವಾರದ ಹಿಂದೆ ಏನು DC bank ಚುನಾವಣೆ ನಡೀತು, ಆ ಚುನಾವಣೆಯಲ್ಲಿ 14 ಕ್ಷೇತ್ರಗಳನ್ನ 14ಕ್ಕೆ 14 ಕ್ಷೇತ್ರಗಳನ್ನ ಗೆದ್ದಿದ್ದೇ ಅಲ್ಲದೆ ಸತತವಾಗಿ 6ನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದು ಅವಿರೋಧವಾಗಿ. ಕಾರಣ ಇಷ್ಟೇ, ರೈತರೊಂದಿಗೆ ಅವರು ಸದಾ ಇರ್ತಾರೆ, ಕಷ್ಟ ನೊಂದವರ ಜೊತೆ ಇರ್ತಾರೆ. ಅವರು ಸ್ಪಂದಿಸುವ ಗುಣವನ್ನು ನೋಡಿ ಇಡೀ ಜಿಲ್ಲೆ ಅವರನ್ನು ಗುರುತಿಸಿ 6ನೇ ಬಾರಿ ಆ ಒಂದು DC bank ಅಧ್ಯಕ್ಷರಾಗಿ ಮಾಡಿದ್ದಾರೆ. ಹಾಗಾಗಿ ಇಂತಹ ಒಬ್ಬ ಸಹಕಾರಿಯನ್ನ ಸಹಕಾರ ಕ್ಷೇತ್ರದಲ್ಲಿ ಮಹತ್ತರವಾದ ಬದಲಾವಣೆಗಳನ್ನು, ಎಲ್ಲರಿಗೂ ಕೂಡ ಅಧಿಕಾರ ಸಿಗಬೇಕು. ಆ ನಿಟ್ಟಿನಲ್ಲಿ
ಬಿಟ್ಟು ಶ್ರಾವಣಹಳ್ಳಿ ಯೂತ್ Congress ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕೆಪಿಸಿಸಿ ಕಾರ್ಮಿಕ ವಿಭಾಗ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಏನಂದ್ರೆ ನಮ್ಮ ನಾಯಕರಾದಂತಹ ರಾಜಣ್ಣ ಅವ್ರನ್ನ ಏಕಾಏಕಿ ಸಹಕಾರಿ ಸಚಿವರಿಂದ ಕೆಳಗಿಳಿಸವ್ರೆ. ಯಾಕೆ ಅಂದ್ರೆ ಅದಕ್ಕೇನೋ ಒಂದು ಅರ್ಥ ಇಲ್ಲ.
ಏನಂದ್ರೆ ಇವಾಗ ನಾವು ಎಲ್ಲಾ ಇಡೀ ರಾಜ್ಯಾದ್ಯಂತ ಸಾಹೇಬರ ಪರವಾಗಿ ಸ್ಟ್ರೈಕ್ಗಳು ನಡೀತಾವೆ. ಏನು ಅವರು ಹಿಂದುಳಿದ ವರ್ಗದ ನಾಯಕರು, ಒಂದು ಸಮಾಜಕ್ಕೆ ಸೀಮಿತವಾದಂತಹ ನಾಯಕರಲ್ಲ. ಏನು ಒಂದೇ ಒಂದು ವಿಚಾರ ಏನು, ಸಿದ್ದರಾಮಯ್ಯನವರ ಆಪ್ತರು ಇವರು ಅಂತ ಹೇಳ್ಬಿಟ್ಟು ಕೆಲವರು ಅವ್ರ ಪರವಾಗಿ ಇದ್ದಂತ ಇರೋದಕ್ಕೋಸ್ಕರ ಇವ್ರನ್ನ ತೆಗೆದವ್ರೆ. ಯಾಕೆಂದ್ರೆ ಅವ್ರ ಪರ ಇದ್ರಲ್ಲ ಇವರು, ಏನೇ ಒಂದು ವಿಚಾರವಾಗ್ಲಿ ಒಂದು DCM 3 DCM ಕೊಡ್ಬೇಕು ಅಂತಂದ್ರು, ಮತ್ತೆ ಎಲ್ಲ ಮಾತಾಡ್ತಿದ್ರಲ್ಲ, ಅದಕ್ಕೋಸ್ಕರ. ಬೇರೆ ಇದೇ ನಮ್ಮ ಪಕ್ಷದಲ್ಲಿರೋರೆ, ಏನೇನ್ ಬೇರೆ ಪಕ್ಷದವ್ರಲ್ಲ, ನಮ್ಮ ಪಕ್ಷದಲ್ಲಿರೋರೆ. ಪಿತೂರು ಇವಾಗ ಉದಾಹರಣೆ ಹೇಳ್ಬೇಕು ಅಂದ್ರೆ Rahul Gandhi ಗೆ ಕನ್ನಡ ಬರುತ್ತಾ? ಕನ್ನಡ ಬರಲ್ಲ. ಇವರು ಇಲ್ಲಿಂದ ತಗೊಂಡೋಗಿ ಅವ್ರಿಗೆ ಎಲ್ಲ ಹೇಳಿ ಇದ್ ಮಾಡವ್ರೆ ಸಾಹೇಬ್ರು. ಅವ್ರಿಗೇನ್ ಅವ್ರಿಗೆ ಬೇಡ ಇದು ಮಿನಿಸ್ಟರ್ ಪೋಸ್ಟು, ನಮ್ಮ ಜನಗಳಿಗೋಸ್ಕರ ಅವ್ರ ಮಿನಿಸ್ಟರ್ ಪೋಸ್ಟ್ ಬೇಕು.
ಏನು ಅಹಿಂದ ನಾಯಕರನ್ನ ತುಳಿಬೇಕು ಅಂತ ಯತ್ನ ನಡೀತಾ ಇರೋದಾ?
ಅನಿಂದ ಹೌದು, ಅಹಿಂದ ನಾಯಕರನ್ನ ತುಳಿಬೇಕು ಅಂತ ಯತ್ನ ನಡೀತಾ ಇರೋದು. ಅವ್ರು ಯಾರೋ ಒಬ್ಬ ಹೇಳ್ತಿದ್ರು, ಇವ್ರೇ ಆ ವಿಚಾರನೇ ಎಲ್ಲೂ ಇಲ್ಲ. ಯಾರೋ ಒಬ್ಬ BJP ಹೋಗ್ತಾನೆ ಅಂತ ಏನೇನೋ ಮಾತಾಡ್ತಾರೆ, ಆ ವಿಚಾರನೇ ಇಲ್ಲ. ಆ ವಿಚಾರ ಏನಕ್ಕೆ ಮಾತಾಡ್ಬೇಕು? ಅಲ್ಲಿಗೆ ಚೂ ಬಿಟ್ಟಿರೋದು ಅಲ್ಲ, 100ಕ್ಕೆ 100 ಹೋಗೋದಿಲ್ಲ.
BJP ಗೆ ಹೋಗ್ತಾರ ರಾಜಣ್ಣ ಅವರು?
CM ಎಲ್ಲಿರ್ತಾರೋ ಅಲ್ಲಿರ್ತಾರ ಅವರು. CM ಅಣ್ಣ ಅಂದ್ರೆ ರಾಜಣ್ಣವ್ರ ತಮ್ಮ, ಆ ತರ ಅವರು ನಮ್ಗೆ. ಆ ತರ ಇದ್ದಾಗ ಸಾಹೇಬ್ರ ಪರವಾಗಿ ನಾವು ಹೋರಾಟಗಳು ಮಾಡ್ತೀವಿ. ಇನ್ನ ಈ Rahul Gandhi ಅವ್ರಿಗೆ ಮತ್ತೆ.